ಫ್ರೆಶ್ ಆದ ಮೀನು ತಂದರೆ ಅದರದ್ದು ಇವತ್ತು ರೆಸಿಪಿ ಮಾಡುವ ನೋಡಿ. ಇದು ಡಿಸ್ಕೋ ಮೀನು ಉಂಟಲ್ಲ, ಅದು 1 ಕೆಜಿ ಮೀನುಂಟು. 4 ಮೀನು ಸಿಕ್ಕಿದೆ ನೋಡಿ, ಈ ರೀತಿ ಉಂಟು. ಮೊದಲಿಗೆ ಈ ಸೈಡನ್ನು ತುಂಡು ಮಾಡಬೇಕು ನೋಡಿ, ನಮಗೆ ಸಿಪ್ಪೆ ತೆಗಿಲಿಕ್ಕೆ ಸುಲಭ ಆಗ್ತದೆ. ಎರಡು ಸೈಡಿಂದ ಹೀಗೆ ತುಂಡು ಮಾಡಬೇಕು. ಇಲ್ಲಿಂದ ಸ್ವಲ್ಪ ತುಂಡು ಮಾಡಿ ನೋಡಿ, ಈ ಸ್ಕಿನ್ ನನಗೆ ತೆಗಿಬೇಕು. ಎರಡು ಸೈಡ್ ಸಿಪ್ಪೆ ತೆಗೆದಾದ್ಮೇಲೆ ಈ ಮಂಡೆಯನ್ನು ತೆಗೆಯುವ. ತೆಗೆದು ನಮಗೆ ಎಷ್ಟು ಬೇಕೋ ಅಷ್ಟು ದೊಡ್ಡ ಪೀಸ್ ಮಾಡಿದರೆ ಆಯಿತು. 2 ಮೀನನ್ನು ಮಾತ್ರ ನಾನು ತಗೊಂಡದ್ದು ರೆಸಿಪಿ ಮಾಡಲಿಕ್ಕೆ. ಮಸಾಲ ರೆಡಿ ಮಾಡುವ. ಒಂದು 15 ಮೆಣಸನ್ನು ಬಿಸಿ ನೀರಲ್ಲಿ ಹಾಕಿಟ್ಟಿದ್ದೇನೆ ನೋಡಿ. ಇದರಲ್ಲಿ ಎಷ್ಟು ಸಾಫ್ಟಾಗಿ ಉಂಟು ನೋಡಿ. ಬಿಸಿನೀರಲ್ಲಿ ಹಾಕುವ ಅಂತ ಇಲ್ಲ, ನಾನು ಹಾಕಿಟ್ಟು ಅದು ಬೇಗ ಮತ್ತೆ ಗ್ರೈಂಡ್ ಮಾಡ್ಲಿಕ್ಕೆ ಕೂಡ ಆಗ್ತದೆ. ಮೊದಲಿಗೆ ನೀರನ್ನು ತೆಗೆಯುವ. ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಹುಣಸೆ ಹುಳಿ ನೋಡಿ ಇಷ್ಟು, ಒಂದು 5 ಸಲ ಬೆಳ್ಳುಳ್ಳಿ, ಸ್ವಲ್ಪ ಮೆಂತ್ಯ ಉಂಟು, ಜಾಸ್ತಿ ಇಲ್ಲ, 2 ಚಮಚ ಕೊತ್ತಂಬರಿ, ಅರ್ಧ ಚಮಚ ಕರಿಮೆಣಸು, ಅರ್ಧ ಚಮಚ ಜೀರಿಗೆ ಉಂಟು. ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ತಂದದ್ದು. ಅರ್ಧ ಚಮಚ ಅರಶಿನ ಹುಡಿ ಹಾಕುವ, ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ತುಪ್ಪ ಅಥವಾ ಎಣ್ಣೆ ಹಾಕಿ, ಒಂದು 2 ಚಮಚ ತುಪ್ಪ ಹಾಕ್ತೇನೆ, ಎಣ್ಣೆ ಕೂಡ ಹಾಕ್ಬೋದು. ಸ್ವಲ್ಪ ಬೆಳ್ಳುಳ್ಳಿ ಹಾಕುವ, ಸ್ವಲ್ಪ ಜಜ್ಜಿ ತಂದದ್ದು. ಕರಿಬೇವಿನ ಸೊಪ್ಪು, ಅರ್ಧ ಈರುಳ್ಳಿ, 2 ಟೊಮೆಟೊ ಉಂಟು. ಅರ್ಧ ಈರುಳ್ಳಿಯನ್ನು ಕಡಿಯುವಾಗ ಹಾಕಿದೆ ನೋಡಿ, ಒಟ್ಟಿಗೆ ಹಾಕುವ. ಈಗ ಸ್ವಲ್ಪ ಉಪ್ಪು ಕೂಡ ಹಾಕುವ. ಗ್ರೈಂಡ್ ಮಾಡಿದ ಮಸಾಲವನ್ನು ಹಾಕುವ. ಮತ್ತೆ ನೀರು ಹಾಕುದು ಬೇಡ ಜಾಸ್ತಿ, ಇದೇ ನೀರು ಸ್ವಲ್ಪ ಜಾಸ್ತಿ ಆಯ್ತು ನೋಡಿ. ಇದು ಸ್ವಲ್ಪ ಕಡಿಮೆ ಆಗಲಿ, ಕುದಿ ಬಂದ ಮೇಲೆ ಸ್ವಲ್ಪ ಕಡಿಮೆ ಆಗ್ತದೆ. ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಉಪ್ಪು ಸ್ವಲ್ಪ ಹಾಕುವ. ಮಸಾಲೆ ಕೂಡ ಚಂದ ಮಾಡಿ ಬೆಂದಿದೆ. ಇಲ್ಲಿ ಅದು ಬೇಯದಿದ್ರೆ ನಾವು ತಿನ್ನುವ ಖಾರ ಖಾರ ಆಗ್ತದೆ. ಮಿಕ್ಸ್ ಮಾಡುವ ಚಂದ ಮಾಡಿ. ಇದು ಬೇಗ ಮೆಲ್ಟ್ ಆಗುದಿಲ್ಲ ಮೀನು, ಭೂತ ಎಲ್ಲ ಹೀಗೆ ಮಾಡಿದ್ರೆ ಎಲ್ಲ ಮೆಲ್ಟ್ ಆಗ್ತದೆ. ಮೀನು ಆಗಿ 2 ನಿಮಿಷ ಆದ್ಮೇಲೆ ಮಗುಚಿ ಹಾಕುವ, 2 ಸೈಡ್ ಬೇಯಬೇಕಲ್ಲ ಅದಕ್ಕೆ. ಪದಾರ್ಥ ಆಯ್ತು, ತೆಗೆಯುವ. ಚಲಕ್ಕೆ ಅನ್ನ ಮೀನು ಪದಾರ್ಥ ಗ್ರೇವಿ ರೀತಿಯಲ್ಲಿ ಮಾಡಿದ್ದು ನಾನು.